ಸೊ ಹಂಗಾಗಿ ನಾವಿಬ್ಬರು ಬದಲಾಗಲ್ಲ. ಆಮೇಲೆ ನನಗೆ ಒಂದು ಆಸೆ ಇದೆ ಗಣೇಶ, ನನ್ನ ಡೈರೆಕ್ಷನಲ್ಲಿ ನಾವಿಬ್ಬರು ಕಾಂಬಿನೇಷನ್ ಮಾಡಬೇಕು ಅಂತ.
ನೀನು ಯಾವಾಗ ಹೇಳ್ತೀಯ ಅಪ್ಪಿ, ನೀನು ನೀನು ಎನಿ ನೀನು ಸ್ಕ್ರಿಪ್ಟ್ ಮಾಡು, ನೀನು ಯಾವಾಗ ಹೇಳ್ತೀಯ ಗಣಿ ನಾನು ರೆಡಿ ಕಣೋ, ಇಂಥ ದಿನ ಶೂಟಿಂಗನ್ನು ಅವತ್ತು ನಾನು ಅಲ್ಲಿರ್ತೀನಿ.
ಹಾಂ, ನಿನ್ಗೆ ಯಾವ ಥರದ್ದು ಇಷ್ಟ ಹೇಳು? ಅಂದರೆ ಆ್ಯಕ್ಷನ್ ಇಲ್ಲ, ಆ್ಯಕ್ಷನ್ ಇಷ್ಟನಾ, ಏನು ಇಷ್ಟ? ಹಾಂ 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 ಒಂದು ಆಸೆ ಮಗ, ಯಾಕೆಂದರೆ ಲೈಫು ಇಬ್ಬರನ್ನು ಒಟ್ಟಿಗೆ ಕಟ್ಕೊಡ್ತು. ಈಗ ನೀನು ಡೈರೆಕ್ಟರ್ ಆಗಿದ್ರು ನಾನು ಕೇಳ್ತಿದ್ದೆ, ಮಚ್ಚ ನಂಗೂ ಡೈರೆಕ್ಷನ್ ಮಾಡು ಅಂತ.
ಈಗ ಮಾಡಿ ನೀನು ಹಂಗೆ ಒಂದು ಸ್ಕ್ರಿಪ್ಟ್ ಮಾಡು, ನೀನು ಒಂದು ಸ್ಕ್ರಿಪ್ಟ್ ಮಾಡು, ಎನಿ ಟೈಮ್ ನೀನು ಹೇಳು ಇಂಥ ದಿನ ಶೂಟಿಂಗ್ ಗಣಿ,
ಅದಕ್ಕೆ ಈಗ ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ಹಾಂ ಹಾಂ ನಾನು ಮಾಡ್ತೀನಿ.
ನಾನು ಅಲ್ಲಿ ಬಂದು ನಿನ್ನ ಜೊತೆ ನಿಂತಿರ್ತೀನಿ.
ಇಲ್ಲ, ಮಾಡಬೇಕು ಮಾಡ್ಬೇಕು. ಯಾಕೆ ಗೊತ್ತಾ, ಇದೆಲ್ಲವೂ ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳ್ಳೋದು ನಮಗೆ ಫ್ಯೂಚರಲ್ಲಿ. ನಂಗೆ ತುಂಬ ಆಸೆ ಇದೆ. ಇವಾಗ ನಿನ್ನ ನಿನ್ನ ಕ್ಯಾಲಿಬರೇ ಬೇರೆ, ನಿನ್ನ ಟ್ಯಾಲೆಂಟೇ ಬೇರೆ. Because ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರೂ ನಗಿಸ್ತೀಯ, ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆಚೆ ಕಡೆ ಕಳಿಸ್ಬಿಡ್ತೀಯ. ಅದು ನಿನ್ನ ಕೆಪಾಸಿಟಿ, ದೇವ್ರು ಕೊಟ್ಟಿರೋದು, ಆ ಸರಸ್ವತಿ ಒಲ್ದಿರೋದು ನಿನ್ಗದು. ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ, ನೋಡಿದಾಗ ಪಟ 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 ಅಂತ ಈ ಉರಿದು ಹುಳ್ಳಿಕಾಳು ಉರಿದಂಗೆ ಉರ್ಕೊಂಡು ಹೋಗ್ತಾ ಇರ್ತೀಯ. ಅದು ನನಗೆ ಬರಲ್ಲ ಆ್ಯಕ್ಚುಲಿ, ಇರೋದು ಹೇಳ್ತೀನಿ, ನನಗೆ ಬರ್ದಿರೋದು ನಾನು ಒಪ್ಕೋಬೇಕು. ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ, ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅನ್ಕೊಂತೀನಿ, ಮಾಡಿದ್ರೆ ಒಂದು ಕಾಂಬಿನೇಷನಲ್ಲಿ ಮಾಡ್ಬೇಕು ಇಬ್ರು.
ನೀನು ರೆಡಿ ಮಾಡಿ ವಿಜಯ್,
ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ. ಹೆಂಗೆ ಅಂದರೆ ನೆನ್ಸ್ಕೋಬೇಕು, ಏಯ್ ಮಾಡಿದ್ರೆ ಹೆಂಗಿರ್ಬೇಕಪ್ಪ ಅಂತ. ಪ್ರಾಬ್ಲಿ ನಾನು ಅದನ್ನು ಯೋಚನೆ ಮಾಡ್ತಾನೆ ಇದ್ದೀನಿ. ಅವನ್ ನಾಟ್ ಸಿಗ್ಬೇಕು ಅಷ್ಟೇನೆ. ಅದನ್ನ ನಾಟ್ ಸಿಕ್ಕರೆ ಸಖತ್ತಾಗಿರೋದು ಮಾಡೋಣ. ಬಿಡೋದೇ ಬಿಡೋದೇ ಬೇಡ, ಯಾವುದೇ ಕಾರಣಕ್ಕೂ ಬಿಡೋದು ಬೇಡ.
ನೀನು ಯೋಚನೆ ಮಾಡ್ಬಿಟ್ಟು ಹೇಳು ವಿಜಯ್, ಇಂಥ ದಿನ ಗಣಿ ಶೂಟಿಂಗ್ ಶುರು ಬಂದ್ಬಿಡು ಅಂತ.
ಹಾಂ ಹಾಂ ಡೆಫಿನೆಟಾಗಿ ಡೆಫಿನೆಟಾಗಿ ನಂದು ದೊಡ್ಡ ಆಸೆ.
Will sit and will finalise. Okay, all the best ನಿನಗೆ, ಆಲ್ the best.
ನಿನಗೂ ಅಷ್ಟೇ, all the best.
ಬಲಭೀಮನಾಗು.
Thank you, thank you, thank you.
All the best ಚಿನ್ನ, all the best. Thank you Vijay, love you, love you, all the best ಚಿನ್ನ.
ಒಳ್ಳೇದಾಗಲಿ,
Thank you,
cinema ತುಂಬ ಚೆನ್ನಾಗಾಗಲಿ ನಿಂದು.
thank you.
ನಾನು ಬರ್ತೀನಿ, ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ, ನೀನು ನಮ್ಮ ಪ್ರೀ ರಿಲೀಸ್ ಇವೆಂಟಿಗೆ ಬರಬೇಕು, ಮಾತು ಕೊಡು ಬರ್ತೀನಿ ಅಂತ.
ನಾ ಶೂರ್ ಬರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ, ಇದೇ ಮಾತು ಬರ್ತೀನಿ ನಾಳೆ.
ಇದೇ ಮಾತಾ? ಮೂರನೇ ತಾರೀಕು ಸಾಯಂಕಾಲ ಏಳು ಗಂಟೆಗೆ. ಹೌದು, ನಾಡಿದ್ದು.
Okay, I will be there, I will be there, I will be there.
ಹಾಂ, I will be waiting, ಆಯಿತಾ?
Yeah sure. ಹ್ಞೂ
ಅಂಡ್ ಅಗೇನ್ ನಿನ್ನ ಪ್ರೀ ರಿಲೀಸ್ ನಾನು ಕರಿಬೇಕಪ್ಪ.
ಕರಿತೀನಿ ಹತ್ತನೇ ತಾರೀಕು ಸಾಯಂಕಾಲ.
ನೀನು ಕರೆದ್ರೆ ನಾನು ಬಂದ್ಬಿಡ್ತೀನಿ, ಆಮೇಲೆ ನಾನು ಬರ್ತೀನಿ.
ಯಾ, ಮೂರಕ್ಕೆ ನಾನು ಬರ್ತೀನಿ, ಹತ್ತಕ್ಕೆ ನೀನು
ಇದು ಫಿಕ್ಸ್ ಇದು. ಆಯಿತು, ಎಲ್ಲಿ ಅದು ಹತ್ತನೇ ತಾರೀಕು ಸಾಯಂಕಾಲ?
ಹೇಳ್ತೀನಿ. ಹುಬ್ಳಿ ನಿಂದು ಒಂಬತ್ತಕ್ಕೆ ರಿಲೀಸ್ ಇರುತ್ತೆ, ನಿಂದು ಒಂಬತ್ತಕ್ಕೆ release.
ಓ ಮಗ, ಒಂಬತ್ತಕ್ಕೆ ರಿಲೀಸ್ ಕಣೋ, ಬೇಡ ಬೇಡ, ಅದು ಡಿಸ್ಟರ್ಬ್ ಆಗ್ಬಿಡುತ್ತೆ.
That will plan, that will plan, will plan.
ಹೌದು, ಹಾಂ, ಬಟ್ ನೀನು you don't miss, ಆಯಿತಾ?
Yeah yeah sure. ಹಾಂ,
ಸೊ ಚೆನ್ನಾಗಿತ್ತು ನಮ್ಮಿಬ್ರದ್ದು. ತುಂಬ ಹೊತ್ತು ಮಾತಾಡಿದ್ರೆ ಚಿಕ್ಕದಾಗಿ ಮಾತಾಡಿ ಒಬ್ರೊಬ್ರು ಶೇರ್ ಮಾಡ್ಕೊಂಡ್ವಿ ಒಂದಷ್ಟು ಎಕ್ಸ್ಪೀರಿಯನ್ಸ್ನ.
yeah and all the best ಚಿನ್ನ.
Thank you.